ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
ನಿಜವಾಗ್ಲೂ ಹೇಳ್ತೀನಿ, ನನ್ನ ಲೈಫ್ನಲ್ಲಿ ನಾನು ಈ ಟೈಪ್ ನೋಡಿದ್ದಿಲ್ಲ, ಆದರೆ ಕೇಳಿದ್ದೆ. ನಿಮ್ಮದೆಲ್ಲ ನಾನು ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದೆ.
ಕಣ್ಣಿದ್ದವ್ರಿಗೆ ಕಣ್ಣಾಗೋದು ದೊಡ್ಡ ವಿಷಯ ಅಲ್ಲ, ಕಣ್ಣು ಇಲ್ದವ್ರಿಗೆ ಕಣ್ಣಾಗೋದು ದೊಡ್ಡ ವಿಷಯ.
ഇരുಳಿಂದೆ ಬೆಳಕುಂಟು ತೋರಿಸಿರಿ, ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ.
ಏನಪ್ಪ ವಿಷಯ ಅಂತಂದ್ರೆ, ಕಣ್ಣಿದ್ದವ್ರಿಗೆ ಕಣ್ಣಾಗೋದು ದೊಡ್ಡ ವಿಷಯ ಅಲ್ಲ, ಕಣ್ಣು ಇಲ್ದವ್ರಿಗೆ ಕಣ್ಣಾಗೋದು ದೊಡ್ಡ ವಿಷಯ. ಸೊ ವಿಶೇಷವಾಗಿ ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಕಣ್ಣಿನ ಸಮಸ್ಯೆ ಇತ್ತು. ಸೊ ಸಾಕಷ್ಟು ಜನರಿಗೆ ಕಣ್ಣು ಕಾಣ್ತಾ ಇರಲಿಲ್ಲ. ಸೊ ಇವತ್ತು ಅವ್ರಿಗೆ ವಿಶೇಷವಾಗಿ ಆಪರೇಷನ್ ಆಗಿದೆ. 3 ಜನರಿಗೆ ಆಪರೇಷನ್ ಆಗಿದೆ. ರಾಜಣ್ಣ, ಈಗ ಏನಾಗಿತ್ತು ಕಣ್ಣು ನಿಮ್ಗೆ
ಹ್ಞೂ. ಕಣ್ಣು ಫುಲ್ ಮುಚ್ಕೊಂಡಿತ್ತು, ಕಾಣ್ತಿರ್ಲಿಲ್ಲ.
ಕಂಪ್ಲೀಟ್ ಆಗಿ? ಹಾ, ಇವಾಗ ಏನಾಯ್ತು?
ಆದ್ದರಿಂದ ಆಪ್ರೇಷನ್ ಆಯಿತು.
ಆಪರೇಷನ್ ಆಯ್ತಾ?
ಆರಾಮಾಗಿದೆ.
ಹಾ,
ನಮ್ಮನ್ನು ಅಲ್ಲಿ ಕರ್ಕೊಂಡೋಗಿ ನಿಮಗೆ ತುಂಬ ತುಂಬ thanks.
thank you ಅಣ್ಣ,
ನನಗೆ ಎಡಗಣ್ಣು ಸ್ವಲ್ಪ ಕಾಣ್ತಾ ಇದ್ದಿಲ್ಲ. ಈಗ ಆಪ್ರೇಷನ್ ಮಾಡಿದ ಮೇಲೆ ಸ್ವಲ್ಪ ಇದು ಆಗಿದೆ, ಓಕೆ ಆಗಿದೆ. ನಾಳೆ ದಿವಸ ಅದನ್ನು ತೆಗೆದ ಮೇಲೆ ಕ್ಲಿಯರಾಗಿ ಕಾಣಿಸುತ್ತೆ ಅಂತ ಹೇಳಿದ್ದಾರೆ.
thank you. ಯಾವ ಹಾಸ್ಪಿಟ್ಲಲ್ಲಿ ಮಾಡಿಸಿದ್ದು?
ಪ್ರೈವೇಟ್ ಹಾಸ್ಪಿಟ್ಲಲ್ಲಿ, ಅದರ ಹೆಸರು ನೆನಪುಳಿಲಿಲ್ಲ.
ಹಾಂ, ಓಕೆ. ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ಹೆಚ್ಚಾಗಿ ಮಾತಾಡಬೇಡ ಅಂತ ಹೇಳೋರು ಮಗ.
ಹೌದಾ, ಆಪರೇಷನ್ ಆಯ್ತಾ?
ಹ್ಞೂ ಹ್ಞೂ ಮಾಡವ್ರೆ.
ಹಾಂ
ನಾಳೆಗೆ ಬರೇಳವ್ರಿ ನಮ್ಮನ್ನು ಮೂರು ಜನನೂ.
ಹಾಂ ಹಾಂ ಹಾಂ
ಅಯ್ಯೋ ಮಾತಾಡಬೇಡ, ಇನ್ನು ಸವರ್ಕೋಬೇಡ, ಒಂದು ನೀರು ಕಣ್ಣೀರು ಸುರ ಒರ್ಸ್ಕೋಬೇಡ ಅಂತ ಹೇಳ್ಕಳ್ಸೋರು.
ಹಾಂ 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 ಹೀರೋಯಿನ್ ಥರ ಕಾಣ್ತಾ ಇದ್ದೀರಾ?
ಅಯ್ಯೋ ಅಪ್ಪ ಅಪ್ಪ.
ಎಲ್ಲೋ ಹುಟ್ಟಿದ ಎರಡು ಒಂಟಿ ಜೀವಕ್ಕೆ ಯಾವ ಮಾಯದ ಬೆಸುಗೆ ಅಂಟಿದೆ. ನೂರು ಕತ್ತಲೆ ನಡುವೆ ಸಣ್ಣ ಬೆಳಕಿದೆ.
ದಯವಿಟ್ಟು ಈ ಕೆಲಸ ಇಷ್ಟ ಆದರೆ ಈ ವಿಡಿಯೋ ಶೇರ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ.
Okay, thank you sir.
Jai Hind, Jai Karnataka ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.